ಮಸ್ಕತ್ನಲ್ಲಿ ಮೊಳಗಲಿದೆ ಕರಾವಳಿಯ ಬ್ರಾಸ್ ಬ್ಯಾಂಡ್ ಸಂಸ್ಕೃತಿ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಪತ್ರಿಕಾ ಮಾಧ್ಯಮದ, ಟಿವಿ ಮಾಧ್ಯಮದ, ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರಿಗೆ ಆಮಿ ಆನಿ ಆಮ್ಚಿ ಸಂಘಟನೆಯ ಪರವಾಗಿ ನಿಮಗೆ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕರಾವಳಿ ಕೊಂಕಣಿ ಸಂಗೀತ ಪರಂಪರೆಯನ್ನು ವಿಶ್ವದ ವೇದಿಕೆಗೆ ತರುವ ಉದ್ದೇಶದಿಂದ ಹುಟ್ಟಿಕೊಂಡ ಪೆಪೆರೆ ಪೆಪೆ ಢುಂ ಕಾರ್ಯಕ್ರಮವು ಈಗ ಅಂತಾರಾಷ್ಟ್ರೀಯ ಗುರಿ ಸಾಧಿಸಿದೆ. ಆಮಿ ಆನಿ ಆಮ್ಚಿ ಸಂಘಟನೆಯ ಆಶ್ರಯದಲ್ಲಿ ಆರಂಭವಾದ ಈ ಕಾರ್ಯಕ್ರಮ ಬ್ರಾಸ್ ಬ್ಯಾಂಡ್ ಸಂಸ್ಕೃತಿಗೆ ಹೊಸ ಉಸಿರು ತುಂಬುತ್ತಿರುವ ವಿಶಿಷ್ಟ ಚಳುವಳಿಯಾಗಿದೆ. ಅಕ್ಟೋಬರ್ 10ರಂದು ಒಮಾನಿನ ರಾಜಧಾನಿ ಮಸ್ಕತ್ನಲ್ಲಿ ರುವಿಯಾ ಅಲ್ಫಲಾಜ್ ಹೋಟೆಲ್ನಲ್ಲಿ ಈ ಉತ್ಸವವು ಗಲ್ಫ್ ಪ್ರದೇಶದ ಕೊಂಕಣಿ ಸಮುದಾಯದ ಕಲೆಪ್ರಿಯತೆ ಮತ್ತು ಸಂಸ್ಕೃತಿ ಭಾವನೆಗೆ ಹೊಸ ಶಕ್ತಿ ನೀಡಲಿದೆ. ಈ ಬಾರಿ ನಡೆಯುವ ಪೆಪೆರೆ ಪೆಪೆ ಢುಂ ಮಸ್ಕತ್ ಸೀಸನ್ 2 ಆಮಿ ಆನಿ ಆಮ್ಚಿ, ಎಂಸಿಸಿಪಿ ಮಸ್ಕತ್ ಮತ್ತು ವೆಂಚರ್ ಎಂಟರ್ಟೈನ್ಮೆಂಟ್ ಸಂಯುಕ್ತವಾಗಿ ಆಯೋಜಿಸುತ್ತಿದೆ. ಪೆಪೆರೆ ಪೆಪೆ ಢುಂ ಕಾರ್ಯಕ್ರಮವು ಕೇವಲ ಸ್ಪರ್ಧೆಯಲ್ಲ, ಅದು ಸಂಸ್ಕೃತಿಯ ಸಂಭ್ರಮ. ಈ ಮೂಲಕ ಕರಾವಳಿ ಪಾರಂಪರಿಕ ಬ್ರಾಸ್ ಬ್ಯಾಂಡ್ ಕಲೆಯು ಹೊಸ ಪೀಳಿಗೆಯ ಕೈಯಲ್ಲಿ ಪುನರ್ಜನ್ಮ ಪಡೆಯುತ್ತಿದೆ. ಈ ವೇದಿಕೆ ಯುವ ಪ್ರತಿಭೆಗಳಿಗೆ ತಮ್ಮ ಕಲೆ ಪ್ರದರ್ಶಿಸಲು, ಕಲಿಯಲು ಮತ್ತು ಸಂಸ್ಕೃತಿಯ ನೆಲೆಯಿಂದ ವಿಶ್ವದತ್ತ ಹೆಜ್ಜೆ ಹಾಕಲು ಪ್ರೇರಣೆ ನೀಡುತ್ತಿದೆ. ಮಂಗಳೂರು ಮತ್ತು ಉಡುಪಿ ಪ್ರದೇಶದಿಂದ ಹುಟ್ಟಿಕೊಂಡ ಈ ಕಲೆ ಇದೀಗ ಮಸ್ಕತ್ನಲ್ಲಿ ಮೊಳಗುತ್ತಿರುವುದು ಕರಾವಳಿಯ ಸಂಸ್ಕೃತಿಯ ವಿಶ್ವೀಕರಣದ ಘೋಷಣೆಯಾಗಿದೆ. ಪೆಪೆರೆ ಪೆಪೆ ಢುಂ ಎಂಬ ಶಬ್ದ ಕೇವಲ ಬ್ರಾಸ್ ಬ್ಯಾಂಡಿನ ನಾದವಲ್ಲ, ಅದು ಕರಾವಳಿಯ ಉತ್ಸಾಹ, ಒಗ್ಗಟ್ಟು ಮತ್ತು ಸಂಸ್ಕೃತಿಯ ಆತ್ಮದ ಪ್ರತಿಧ್ವನಿಯಾಗಿದೆ. ಈಗ ಈ ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮದ ಮುಖ್ಯ ಆಯೋಜಕರಾದ ಸಂತೋಷ್ ಡಿಕೋಸ್ತರ್ ಅವರು ನಮ್ಮನ್ನು ಉದ್ದೇಶಿಸಿ ಈ ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕರಾವಳಿ ಪ್ರದೇಶದಲ್ಲಿ ಕಳೆದ ವರ್ಷ 2024 ಫೆಬ್ರವರಿ ತಿಂಗಳಲ್ಲಿ 4 ದಿನ, ನಂತರ ನವೆಂಬರ್ ತಿಂಗಳಲ್ಲಿ 2 ದಿನ ಪೆಪೆರೆ ಪೆಪೆ ಢುಂ ಅಂತ ಬ್ರಾಸ್ ಬ್ಯಾಂಡ್ ಉತ್ಸವವನ್ನು ನಾವು ಆಯೋಜಿಸಿದ್ದೆವು. ಅಮಿ ಅನಿ ಅಮ್ಚಿ ಪಂಗಡದವರು ಈ ಕಾರ್ಯಕ್ರಮದ ಆಯೋಜಕರಾಗಿದ್ದೆವು. ಸುಮಾರು 4 ದಿನ ಫೆಬ್ರವರಿಯಲ್ಲಿ ಸುಮಾರು 15,000 20,000ದಷ್ಟು ವೀಕ್ಷಕರು ಆ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದರು. ಕೆಲ್ರಾಯ್ ಚರ್ಚ್ ಆವರಣದಲ್ಲಿ ಆ ಕಾರ್ಯಕ್ರಮ ಆಗಿತ್ತು. ನಮ್ಮ ಮುಖ್ಯ ಉದ್ದೇಶ ಆಗಿತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಾಂಸ್ಕೃತಿಕ ವೈಭವ, ಪ್ರತ್ಯೇಕವಾಗಿ ಈ ಕರಾವಳಿ ಪ್ರದೇಶದಲ್ಲಿ ಬ್ರಾಸ್ ಬ್ಯಾಂಡ್ ಮದುವೆ ಸಮಾರಂಭಗಳಿಗೆ ಜಾಸ್ತಿಯಾಗಿ ಉಪಯೋಗಿಸುವಂಥದ್ದು. ಅದು ಎಲ್ಲೋ ಈ ಪಾಶ್ಚಾತ್ಯ ಸಂಗೀತ ಜಾಸ್ತಿ ಆದ ತಕ್ಷಣ ಅದೆಲ್ಲೋ ಕಡಿಮೆ ಆಗ್ತದೆ. ಬ್ರಾಸ್ ಬ್ಯಾಂಡ್ಗೆ ಕೊಡುವಂತ ಏನು ಜನರು ಕೊಡುವಂತ ಪ್ರಾಮುಖ್ಯತೆ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಅದನ್ನು ಮುನ್ನೆಲೆಗೆ ತರಬೇಕು ಎಂಬ ಉದ್ದೇಶದಿಂದ ಬ್ರಾಸ್ ಬ್ಯಾಂಡ್ ಮತ್ತು ಅದೇ ರೀತಿ ಡ್ಯಾನ್ಸ್ ಅಥವಾ ಪದ್ಯ ಗಾಯನ, ಅದಕ್ಕೋಸ್ಕರ ಪೆಪೆರೆ ಪೆಪೆ ಢುಂ ಅಂತ ಕಾರ್ಯಕ್ರಮವನ್ನು ಆಯೋಜಿಸಿದೆವು. ನೃತ್ಯಕ್ಕೆ ಜಾಸ್ತಿ ಆಕರ್ಷಿತರಾಗ್ತಾರೆ. ಅದರಿಂದ ಯಾಕೆ ಬ್ರಾಸ್ ಬ್ಯಾಂಡ್ ಅಲ್ಲಿ ನಾವು ಜೈವ ನೃತ್ಯ ಮಾಡಬಾರದು ಅಂತ ಒಂದು ಪ್ರಯೋಗವನ್ನು ನಾವು ಮಾಡ್ಲಿಕ್ಕೆ ಪ್ರಯತ್ನಿಸಿದ್ದೇವೆ. ನಮ್ಮ ಬ್ರಾಸ್ ಬ್ಯಾಂಡ್ ಸ್ಥಳೀಯವಾಗಿರುವಂತಹ ಬ್ರಾಸ್ ಬ್ಯಾಂಡ್, ಅದಕ್ಕೆ ಪಾಶ್ಚಾತ್ಯ ನೃತ್ಯದ ಒಂದು ಕಲರ್ ಅದನ್ನು ಕೊಡುವಾಗ ಜನರು ಇನ್ನೂ ಜಾಸ್ತಿ, ನಮ್ಮ ಪ್ರತ್ಯೇಕವಾಗಿ ಯುವ ಜನರು ಜಾಸ್ತಿಯಾಗಿ ಆಕರ್ಷಿತರಾಗಬೇಕು ಅಂತ ನಮ್ಮ ಉದ್ದೇಶ. ಸುಮಾರು 1000ಕ್ಕಿಂತಲೂ ಅಧಿಕ ಕಲಾವಿದರಿಗೆ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೆವು. ಇದರ ಮುಖಾಂತರ ಈ ಬ್ರಾಸ್ ಬ್ಯಾಂಡ್ ಮುನ್ನೆಲೆಗೆ ಬಂದಿದೆ. ನಂತರದ ದಿನಗಳಲ್ಲಿ ನಾವು ನಮ್ಮ ಸ್ಪೀಕರ್ ಆಗಿರುವಂತಹ ಸನ್ಮಾನ್ಯ ಶ್ರೀ UT Khader ಅವರ ಮಾರ್ಗದರ್ಶನದ ಮೇರೆಗೆ ವಿಧಾನಸೌಧ ಮುಂಭಾಗದಲ್ಲಿ ಈ ಕರಾವಳಿ ಪ್ರದೇಶದ ಬ್ರಾಸ್ ಬ್ಯಾಂಡ್ ಅನ್ನು ತೆಗೆದುಕೊಂಡು ಅಲ್ಲಿಯೂ ಪ್ರದರ್ಶನ ನೀಡಿದೆವು. ಈಗ ನಮಗೆ ಮತ್ತೊಂದು ಅವಕಾಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಸ್ಕತ್ನಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲು ಅವಕಾಶ ಸಿಕ್ಕಿದೆ. ಮಸ್ಕತ್ನ MCCP, Mangalore Catholic Centre of Parish ಅವರ ನೇತೃತ್ವದಲ್ಲಿ ಸುಮಾರು 35 ವರ್ಷಗಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಿಕೊಂಡು ಬಂದಿರುವಂತಹ ಸಂಘಟನೆ MCCP, ಅದರ ನೇತೃತ್ವದಲ್ಲಿ ನಾವು ಆಮಿ ಆನಿ ಆಮ್ಚಿ ಕಳೆದ 20 ವರ್ಷಗಳಿಂದ ಈ ಮಂಗಳೂರು ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ಹಲವಾರು ಸಾಮಾಜಿಕ ಜಾಗೃತಿ, ಕಳಕಳಿ, ಅದೇ ರೀತಿ ಸಾಂಸ್ಕೃತಿಕ ಮತ್ತು ಕೊಂಕಣಿ ಭಾಷೆ, ಸಂಸ್ಕೃತಿ ಇದರ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅನುಭವ ಇರುವಂತಹ ಎರಡೂ ಸಂಘಟನೆಗಳು ಸೇರಿಕೊಂಡು ನಾವು ಈ ಪೆಪೆರೆ ಪೆಪೆ ಢುಂ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಸ್ಕತ್, ಒಮಾನ್ ಮಸ್ಕತ್ನಲ್ಲಿ ಇದೇ ಬರುವ ತಾರೀಕು 10 ಅಕ್ಟೋಬರ್ 10ರಂದು ಮಾಡಲು ಇಚ್ಛಿಸಿದ್ದೇವೆ. ನಾವು ಇಲ್ಲಿಂದ ಸುಮಾರು 23 ಕಲಾವಿದರು, ಬ್ಯಾಂಡ್ ಕಲಾವಿದರು, ನಮ್ಮ Badyar blue brass band Arun Serav ಅವರ ನೇತೃತ್ವದಲ್ಲಿ 10 ಜನ ಬ್ರಾಸ್ ಬ್ಯಾಂಡ್ ಕಲಾವಿದರು ಮತ್ತೆ ಇಡೀ ನಮ್ಮ ಟೀಮ್ ಸಂಘಟಕರು 23 ಜನರು ನಾವು ಮಸ್ಕತ್ಗೆ ಹೋಗಿ ಈ ಕಾರ್ಯಕ್ರಮವನ್ನು ಅಲ್ಲಿ ನೀಡಲಿದ್ದೇವೆ. ವಿವಿಧ ಹಂತದ ಅಲ್ಲಿ ಕಾರ್ಯಕ್ರಮ ನೀಡಿ ಸುಮಾರು 6 ಗಂಟೆ ಈ ಸಾಂಸ್ಕೃತಿಕ ವೈಭವ, ಪ್ರತ್ಯೇಕವಾಗಿ ಕರಾವಳಿ ಪ್ರದೇಶದಲ್ಲಿ ಈ ಬ್ರಾಸ್ ಬ್ಯಾಂಡ್ ಏನಿದೆ ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯುವಂತ ಮತ್ತು ಆ ಕಲಾವಿದರಿಗೆ ನಾವು ಸಹಕಾರ ನೀಡುವಂತ ಒಂದು ಯೋಜನೆ ಇದರ ಮುಖಾಂತರ ಜಾರಿಯಾಗಲಿದೆ. ಈ ಕಾರ್ಯಕ್ರಮವು ಅದೇ ಬರುವ ಅಕ್ಟೋಬರ್ 10 ತಾರೀಕು ಶುಕ್ರವಾರದಂದು ಮಸ್ಕತ್ನಲ್ಲಿ ನಡೆಯಲಿದೆ.
ವಿಜೇತ ತಂಡಕ್ಕೆ ಒಮಾನಿನ 1,000 ಒಮಾನಿ ರಿಯಲ್ ಅಂದ್ರೆ ಇಂಡಿಯನ್ 2,30,000 ರೂಪಾಯಿ ದೊರೆಯಲಿದೆ ಮೊದಲ ಬಹುಮಾನ. ಉಳಿದ 3 ಪಂಗಡಗಳಿಗೆ ಕೂಡ ದ್ವಿತೀಯ ಬಹುಮಾನವನ್ನು ನಾವು ಘೋಷಣೆ ಮಾಡಲಿದ್ದೇವೆ. ಅವರಿಗೆ 500 ಒಮಾನಿ ರಿಯಲ್, ಅಂದರೆ ಸುಮಾರು 1,15,000 ರೂಪಾಯಿಗಳ ಬಹುಮಾನ ದೊರೆಯಲಿದೆ. ವಿಶೇಷವಾಗಿ ಹೇಳುವುದಾದರೆ, ಗಲ್ಫ್ನಲ್ಲಿ ಅನೇಕ ಸ್ಪರ್ಧೆಗಳು ನಡೆಯುತ್ತವೆ. ನಮ್ಮ ಕೊಂಕಣಿ ಸಂಸ್ಕೃತಿ ಅನೇಕ ಸ್ಪರ್ಧೆಗಳು ನಡೆಯುತ್ತವೆ. ಇದೊಂದು ಬಹಳ ದೊಡ್ಡ ಬಹುಮಾನ ಅಂತ ಅವರು ಹೇಳಿದ್ದಾರೆ. ನಮಗೆ ಈ ಬಗ್ಗೆ ಜಾಸ್ತಿ ತಿಳಿದಿಲ್ಲ. ಅವರು ಹೇಳುವ ಪ್ರಕಾರ ಕೊಂಕಣಿ ಕಾರ್ಯಕ್ರಮಗಳಲ್ಲಿ ಇದೊಂದು ಬಹು ದೊಡ್ಡ ಮೊತ್ತದ ಬಹುಮಾನ ಅಂತ ಅವರು ಹೇಳಿದ್ದಾರೆ. ಸೊ ನಾವು ಕೂಡ ಆ ಸ್ಪರ್ಧಿಕರಿಂದ ಉತ್ತಮ ಒಂದು ಪ್ರದರ್ಶನವನ್ನು ನಿರೀಕ್ಷೆ ಮಾಡಲಿದ್ದೇವೆ. ಇಲ್ಲಿರುವ ಎಲ್ಲ ಕೊಂಕಣಿ ಸಮುದಾಯದ ಎಲ್ಲ ಜನರು ಅಲ್ಲಿ ಮಂಗಳೂರಿನ ತಂಡಕ್ಕೆ ಕಾಯ್ತಾ ಇದ್ದಾರೆ. ಮಂಗಳೂರಿನ ಬ್ರಾಸ್ ಬ್ಯಾಂಡ್ ತಂಡ ಮತ್ತೆ ಅಲ್ಲಿಯ ಕಲಾವಿದರೆಲ್ಲ ಸೇರಿಕೊಂಡು ಒಂದು ಉತ್ತಮ ಪ್ರದರ್ಶನ ನೀಡುವ ಎಲ್ಲ ಸಾಧ್ಯತೆ ಇದೆ.